Guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ಏನು ವಿಷಯ ಅಂತ ಹೇಳಿದರೆ, ಹೊಸ ಮನೆಯಲ್ಲಿ ಹೊಸ ವ್ಲಾಗ್ ಆರಂಭ. ಇನ್ಶಾಲ್ಲ ಇನ್ಮೇಲೆ ಎಲ್ಲ ವ್ಲಾಗ್ ಮಾಡಿ ಹಾಕ್ತೇನೆ. ಮತ್ತು ಗೈಸ್, ನನ್ನ ಮೆಹಂದಿ ಹೋಗ್ತಾ ಬಂತು ಆಲ್ರೆಡಿ. 3 ಡೇಸ್, 3-4 ಡೇಸ್ ಆಯಿತು ಹಾಕಿ. ಸೊ ನಾನು ನಮ್ಮ ಮನೆ ಹತ್ತಿರದವರ ಹತ್ರ ಇಡಿಸಿದ್ದು. ಮಾಶಾಲ್ಲ, ಅಲ್ಹಮ್ದುಲಿಲ್ಲ, ತುಂಬಾ ಖುಷಿ ಆಯಿತು ಮೆಹಂದಿ ಇಟ್ಟು. ಗೈಸ್, ತುಂಬಾ ಇಷ್ಟ ನನಗೆ ಮೆಹಂದಿ, ಮಲ್ಲಿಗೆ ಎಲ್ಲ ಅಂತ ಹೇಳಿದರೆ ಹಾಗೆ. ಮತ್ತು ಗೈಸ್, ವಿಷಯ ಏನಂತ ಹೇಳಿದರೆ, ಎಷ್ಟು ಸೆಕೆ ಆಗ್ತುಂಟು, ನಾನು ಫ್ಯಾನ್ ಹಾಕಲಿಲ್ಲ, ಸೌಂಡ್ ಕೇಳ್ತದೆ ಅಂತ ಹೇಳಿ. ಮತ್ತು ಗೈಸ್, ಮಾಶಾಲ್ಲ, ಅಲ್ಹಮ್ದುಲಿಲ್ಲ, ಅಂದರೆ ಇದು ಮನೆ ಹೊಸ್ತೇನೆ, ಅಂದರೆ ಹೊಸನೇ ಮನೆ. ಹಾಗೆ ಸ್ವಲ್ಪ ಇದು ಅಂದರೆ ವಾಯ್ಸ್ ಒಂಥರ ನನಗೆ ಜೋರು ಮಾತಾಡ್ತೇನೆ ಅಂತ ಅನಿಸ್ತಾ ಇದೆ, ಭಯ ಆಗ್ತದೆ ಗೈಸ್ ಅಂತ ಹೇಳಿದರೆ. ಹೊಸ ಮನೆ ಅಲ್ಲ, ಹೊರಗೆಲ್ಲ ಕೇಳಿ ಭಯ ಅಂದರೆ ಹಾಗೆ ಅಲ್ಲ, ಒಂಥರ ನಮ್ಮದೇ ವಾಯ್ಸ್ ಕೇಳಿದಾಗೆ ಆಗ್ತದೆ. ಸೊ ಹಾಗೆ ಹಾಗೆ ಮತ್ತೆ ವಿಷಯ ಏನಂತ ಹೇಳಿದರೆ, ಇವತ್ತು ನಾನೊಂದು ಕುಕ್ಕಿಂಗ್ ವಿಡಿಯೋ ಮಾಡುವ ಅಂತ ಹೇಳಿ, ಮತ್ತು ಇದರಲ್ಲಿ ಸ್ವಲ್ಪ ಸ್ವಲ್ಪ ಹೀಗೆ ಮಾತಾಡಿ ಎಲ್ಲ ಹಾಕ್ತೇನೆ. ಮತ್ತು ಗೈಸ್, ಅಲ್ಹಮ್ದುಲಿಲ್ಲ, ನಾನು ಎಂತ ಹೇಳ್ತೇನೆ, ನರಕದಿಂದ ಸ್ವರ್ಗದ ಕಡೆಗೆ ಬಂದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತುಂಬಾ ಖುಷಿ ಆಗ್ತದೆ ಇಲ್ಲಿ, ಅಲ್ಹಮ್ದುಲಿಲ್ಲ, ಮಾಷಾ ಅಲ್ಲ. ಒಳ್ಳೆಯ ಒಂದು, ಏನು ಹೇಳ್ತಾರೆ, ಒಳ್ಳೆಯ ಒಂದು ಏರಿಯಾ ಮತ್ತು ಒಳ್ಳೆಯ ಜನರ ಮಧ್ಯದಲ್ಲಿ ನಾನಿದ್ದೇನೆ. ಮಾಷಾ ಅಲ್ಲ, ಅಲ್ಹಮ್ದುಲಿಲ್ಲ. ಒಂದು ಏನು ಹೇಳ್ತಾರೆ, ಸ್ವಲ್ಪ ಅಲ್ಲಿದ್ದು ನಾನು ಕಂಪ್ಲೀಟ್ ಏನು ಹೇಳ್ತಾರೆ, ಎಲ್ಲ ಮರೆತು ಖಾಲಿ ದುನಿಯಾವಂತನೇ ಎಣಿಸಿದ್ದೆ. ಇಲ್ಲಿ ಅಂದರೆ ನನ್ನ ಒಂದು ನಾನು ಕಲಿತ ದೀನಿನ ಬೋಧ ಕೂಡ ನನಗೆ ಹೋಗಿತ್ತು ಅಲ್ಲಿದ್ದು. ಇಲ್ಲಿ ಬಂದ ಮೇಲೆ ಆದರೂ ಒಂದು ಚೂರು ಚೂರಾದರೂ ಇನ್ನು ನಮ್ಮ ಒಂದು ಮನೆಯಲ್ಲೆಲ್ಲ, ನನ್ನ ಅಮ್ಮನ ತಾಯಿಯ ಒಂದು ಮನೆಯಲ್ಲೆಲ್ಲ ಮಾಡ್ತಾ ಇದ್ರಲ್ಲ, ಆ ಥರದ್ದೆಲ್ಲ, ಅಂದರೆ ಒಂದು ದೀನ್ ಅಂತ ಹೇಳ್ತಾರೆ. ಒಳ್ಳೆ ಒಳ್ಳೆ ಒಂದು ಟೈಮ್ ಬಂದಾಗೆಲ್ಲ ಏನೆಲ್ಲ ಇದು ಮಾಡ್ತಾರೆ, ಅದೆಲ್ಲ ಇಲ್ಲಿ ಬಂದು ಮಾಡಲಿಕ್ಕೆ ಸಾಧ್ಯ. ಯಾಕಂತ ಹೇಳಿದ್ರೆ ಇಲ್ಲಿ ಎಲ್ಲ ಅದೇ ಥರ ಜನರೆಲ್ಲ ಇರುವುದು. ಒಳ್ಳೆ ಮಾಷಾಲ್ಲ, ತುಂಬ ಒಳ್ಳೆ ಏರಿಯಾ. ಮತ್ತು ಮನೆ ಹತ್ರದವರು ಒಳ್ಳೆ ಒಂದು ಮನುಷ್ಯರು, ಒಂದು ನಗುಮುಖ ಎಲ್ಲರಿಗೂ, ಪ್ರೀತಿ ಜನರ ಹತ್ತಿರ. ಸೊ ಹಾಗೆ ಮಾಷಾಲ್ಲ. ಮತ್ತು ನನ್ನ ಒಂದು ಫ್ರೆಂಡ್, ನನ್ನ ಮನೆ ಮುಂದಿನ ಮನೆ ಅಂತೂ ಹೇಳೋದೇ ಬೇಡ. ಮಾಷಾಲ್ಲ, ಅಲ್ಹಮ್ದು, ತುಂಬಾ ಖುಷಿ ಆಗುತ್ತೆ. ಸ್ವಂತ ಫ್ಯಾಮಿಲಿ ಥರನೇ ಒಳ್ಳೆಯ ಜನರು, ಜನರ ಜೊತೆ ಒಂದು ಎಂತ ಹೇಳ್ತಾರೆ, ತುಂಬಾ ಪ್ರೀತಿ ಮತ್ತು ಒಂದು ಮನಸ್ಸಿಗೆ ನೋವಾಗೋ ಥರ ಬಿಹೇವಿಯರ್, ಆ ಥರದ್ದೆಲ್ಲ ಏನೂ ನನಗೆ ಇಲ್ಲಿ ನೋಡ್ಲಿಕ್ಕೆ ಸಿಗಲಿಲ್ಲ. ಬಂದು 2 ವಾರ ಆಯಿತು ಮಾಷಾಲ್ಲ. 2 ವಾರ ಆಗಿ 2 ವರ್ಷ ಆದಾಗೆ ಇತ್ತು ನನಗೆ, ಆಗಿದೆ ನನಗೆ ಅಷ್ಟೊಂದು ಖುಷಿಯಲ್ಲಿ. ಅಲ್ಲಿ ನನಗೆ ನಿಜ ಹೇಳ್ತೇನೆ ಗೈಸ್, ಏನು ಹೇಳ್ತಾರೆ, ಇನ್ನು ಒಂದು ವರ್ಷ ಅಲ್ಲಿ ಇದ್ದಿದ್ರೆ ನಾನು ನಿಜ ಮೆಂಟಲ್ ಆಗ್ತಿದ್ದೆ. 3 ವರ್ಷ ನಾನು ಒಂದು ಸಬೂರು ಅಂತ ಹೇಳ್ತಾರಲ್ಲ, ಗಂಡನಿಗೋಸ್ಕರ ಸಬೂರಿಂದ ಜೀವಿಸಿದ್ದೆ ಅಲ್ಲಿ. ಅಂದರೆ ಅದು ವಿಷಯ ಎಲ್ಲ ನಾನು ಇನ್ಶಾಲ್ಲ ಹೋಗ್ತಾ ಹೋಗ್ತಾ ಶೇರ್ ಮಾಡ್ತೇನೆ, ಎಲ್ಲವೂ ಹೇಳ್ತೇನೆ. ಯಾರಿಗೋಸ್ಕರ ಮುಚ್ಚಿಡಬೇಕು, ಎಲ್ಲನೂ ಹೇಳ್ತೇನೆ. ಅಂದರೆ ಎಲ್ಲವೂ ಅಂದರೆ ಹಾಗೆ ಅಲ್ಲ, ಈಗ ಎಲ್ಲವೂ ಹೋಗ್ತಾ ಹೋಗ್ತಾ ಒಂದೊಂದು ಸ್ಟೋರಿ ಹೇಳ್ತೇನೆ, ಅದೆಲ್ಲ ನೀವು ಅರ್ಥ ಮಾಡ್ಕೊಳ್ತಾ ಹೋಗಿ. ಮತ್ತು ಮಾಷಾಲ್ಲ, ಅಲ್ಹಮ್ದುಲಿಲ್ಲ ಗೈಸ್, ನನ್ನ ಗಂಡ ಫೈನಲಿ ಲಾಸ್ಟ್ ಅಂದರೆ ಮನೆ ಸ್ವಲ್ಪ ಅದು ಮನೆದು ಒಂದು ವಿಷಯ ಉಂಟು, ಅದು ಕೂಡ ಹೇಳ್ತೇನೆ ಯಾಕೆ ನಾವು ಆ ಮನೆಯಿಂದ ಹೊರಗೆ ಬಂದ್ವಿ, ಏನು ವಿಷಯ ಅಂತೆಲ್ಲ. ಇನ್ನು ಕೆಲವೊಂದು ಮೂರ್ಖರು ಬಂದು ಇನ್ನು ಹೇಳ್ತಾರೆ. ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದಾಗ ಕಮೆಂಟ್ಸಲ್ಲಿ ಒಬ್ಳು ಹೇಳಿದ್ಲು, ಮನೆಯಿಂದ ಹೊರಗೆ ಹಾಕಿದ್ರು ಅಂತ. ಹೊರಗೆ ಹಾಕಿದ್ದು ಏನಲ್ಲ, ಅಂದರೆ ಹೊರಗೆ ಎಂತ ಹಾಕುದು ಮತ್ತೆ ಹೇಳುದು, ಸಲ್ಮಾನ್ ಅವರ ಮನೆ ಎಲ್ಲ ಆಗಿರುವಾಗ ಆ ಮನೆಯಲ್ಲಿ ನಾವು ಇರಲಿಕ್ಕೆ ಅರ್ಹರಲ್ಲ. ಯಾಕಂತ ಹೇಳಿದರೆ ಆ ಮನೆದೆಲ್ಲ ಎಲ್ಲ ಇದೆ ಗಜಿಬಿಜಿ, ಅದೆಲ್ಲ ಹೇಳ್ತೇನೆ ಇನ್ಶಾಲ್ಲ. ಹೋಗ್ತಾ ಹೋಗ್ತಾ ಎಲ್ಲ ಹಣೆ ಬರ ಗೊತ್ತಾಗಲಿ ಎಲ್ಲ ಹೇಳ್ತೇನೆ. ಮತ್ತು ಅಂದರೆ ಗೊತ್ತಾಗಬೇಕು ಜನರಿಗೆ. ಮತ್ತು ನಾಳೆ ನನ್ನದೇ ಅಂತ ಹೇಳ್ಬಾರ್ದಲ್ಲ. ನಾನು ಅಲ್ಹಮ್ದುಲಿಲ್ಲ ಇಷ್ಟೋ ತನಕ ಅಲ್ಲಿ ಮನೆಯಲ್ಲಿ ನನ್ನ ಪಾಡಿಗೆ ನಾನಿದ್ದದ್ದು, ನಾನಾಗಿ ಒಂದು ವಿಷಯಕ್ಕೂ ನಾನು ಆಗಿ ಹೋದವಳಲ್ಲ. ನನ್ನ ಹತ್ರ ನನ್ನ ಜೊತೆ ಏನೆಲ್ಲ ಆಗಿದೆ ಅಲ್ಲಿ, ಮತ್ತು ಯಾಕೆ ನಾವು ಬಂದ್ವಿ, ಮತ್ತು ನಾವು ಬರುವಾಗ ಎಂಥದ್ದು ನಾವು ಇದು ಮಾಡಿ ಬಂದದ್ದಲ್ಲ. ಚಂದದಿಂದ ನಾವು ನನ್ನ ಗಂಡ ನಾವೆಲ್ಲ ಮಾತಾಡಿ ಎಲ್ಲ ನಾವು ಎತ್ಕೊಂಡು ಸೀದಾ ಬಂದದ್ದು. ಬರೋಕ್ಕಿಂತ ಒಂದು ವಾರ ಮುಂಚೆ ಎಲ್ಲ ಸ್ವಲ್ಪ ಇದಾಗಿದೆ, ಮಾತಾಗಿದೆ. ಅಂದರೆ ಅದು ಆ ಮಾತು ಹೀಗೆ ಆಚೆ ಈಚೆ ಎಲ್ಲ ಆಗಿ ಸ್ವಲ್ಪ ಅದೇ ನಾವು ಬರುವ ಡಿಸಿಷನ್ ನಾವು ತಗೊಂಡಿದ್ದು, ಮತ್ತು ಬೇರೆ ಎಂಥದ್ದು ಆಗಿಲ್ಲ. ಸೊ ಅದನ್ನು ನಾನು ಕಂಪ್ಲೀಟಾಗಿ ಹೇಳ್ತೇನೆ, ಯಾರಿಂದ ನಾವು ಬಂದದ್ದು, ಯಾವಳಿಂದ ನಾವು ಮನೆಯಿಂದ ಬಂದದ್ದು, ಯಾರ ಒಂದು ಇದರಿಂದ ಬಂದದ್ದು ಅಂತೆಲ್ಲ ನಾವು ಹೇಳ್ತೇವೆ. ಮತ್ತು ನನಗೆ ಬರುವುದು ಆಸೆ ನನಗೆ ಈಗಲ್ಲ, ಮದುವೆಯಾಗಿ 1-2 ವಾರದಲ್ಲಿ ನನಗಿತ್ತು, ಒಂದು ವಾರ 2 ವಾರದಲ್ಲಿ ನನಗಿತ್ತು. ಬಟ್ ನಾನು ನನ್ನ ಗಂಡನ ಮುಖ ನೋಡಿ ಗಂಡನಿಗೆ ಒಂದು ಮರ್ಯಾದೆ ಕೊಟ್ಟು ಅಲ್ಲಿ ಇದ್ದದ್ದು. ಯಾಕಂತ ಹೇಳಿದರೆ ಹೆಂಗಸರು ಎಷ್ಟೇ ಹಾರಿದ್ರು ಎಂತ ಹೇಳ್ತಾರೆ, ಕಾಲು ಎಂತ ಪೆಣ್ಣಿಗೆ ಎತ್ತರ ಪಾರಿ ಹೆಂಗು ಅಂತ ಹೇಳ್ತಾರೆ. ಸೊ ಹಾಗೆ ಹಾಗೆ ನಾವು ಎಲ್ಲದರಲ್ಲೂ ನಾವು ಮುಂದೆ ಇದು ಮಾಡಬಾರ್ದು. ಸೊ ಹಾಗಾಗಿ ಸಬೂರಲ್ಲಿ ಯಾವಾಗ ನನ್ನ ಗಂಡನಿಗೆ ಮನಸ್ಸಾಗ್ತದೆ, ಯಾವಾಗ ಕರ್ಕೊಂಡು ಹೋಗ್ತಾರೆ ಆವಾಗ ನಾನು ಹೋಗ್ತೇನೆ ಅಂತ ಹೇಳಿದ್ದದ್ದು. ಫೈನಲಿ ಫೈನಲಿ ಆ ದಿವಸ ಬಂತು. 3 ವರ್ಷ ಆದಮೇಲೆ, 3.5 ವರ್ಷ ಆದಮೇಲೆ ಆ ದಿವಸ ಬಂತು, ಅಲ್ಹಮ್ದುಲಿಲ್ಲ. ಬರುವ 4 ವರ್ಷದ ಕಂಪ್ಲೀಟ್ ಆಗುವಾಗ ನಾವು ಹೊಸ ಮನೆಯಲ್ಲಿ ಇರಲಿಕ್ಕೆ ಆಯಿತು ಇನ್ಶಾಲ್ಲ. ಹಾಗೆಯೇ ನಮ್ಮ ಎಲ್ಲವೂ ಹಲಾಲಾದ ಉದ್ದೇಶ ಅಲ್ಲಾಹನು ಈಡೇರಿಸಿದ್ರೆ ಸಾಕು ಅಂತೇಳಿ ನಾವು ಪ್ರೇ ಮಾಡೋದು, ಮತ್ತು ಬೇರೆ ಎಂತ ಇಲ್ಲ. ಹಾಗೆ ಖುಷಿ ಆಯಿತು. ಮತ್ತು ಎಲ್ಲ ವ್ಲಾಗ್ ನಾನು ಇನ್ಶಾಲ್ಲ ಶೇರ್ ಮಾಡ್ತೇನೆ. ನನ್ನ ಒಂದು ಪ್ರೀತಿಸುವವರು ತುಂಬ ಜನ ಇದ್ದಾರೆ, ಎಲ್ಲರಿಗೂ ಗೊತ್ತಾಗಲಿ. ಮತ್ತು ಹಾಗೆ ನಿಜ ಗೈಸ್ ಹೇಳೋದು, ಮದುವೆ ಅಂತ ಹೇಳೋದು ಅಂತೆಲ್ಲ ಒಂದೇ ಸತಿ ಆಗೋದು, ಮತ್ತು ಮನೆ ಅಂತ ಮನೆ ಕಟ್ಟೋದು ಒಂದೇ ಸತಿ. ನಾವು ಪದೇ ಪದೇ ಮನೆ ಒಡೆದೇ ಕಟ್ಟಲಿಕ್ಕೆ ಆಗ್ತದೆ ಇಲ್ಲ, ಮದುವೆ ಹಾಗೇನೆ ಅಲ್ಲ. ಸೊ ಹಾಗೆ ಯಾವಾಗಲೂ ನಾನು ಈ ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತುಂಬಾ ಎಂತ ಹೇಳ್ತಾರೆ, ದುಡುಕಿ ಮದುವೆ ಆಗಬೇಡಿ, ಹಠದಿಂದೆಲ್ಲ ಹಿಡಿದು ಸರಿಯಾಗಿ ನೋಡಿಬಿಟ್ಟ ಹಾಗೆ. ಈಗ ನನಗೆ ಅರ್ಥ ಆಯಿತು. ನಾನು ಫಸ್ಟಿಗೆ ಎನಿಸ್ತಿದ್ದೆ ಫ್ಯಾಮಿಲಿ ಇಂಪಾರ್ಟೆಂಟ್ ಅಲ್ಲ, ಹಸ್ಬೆಂಡ್ ಮೇಯ್ನ್, ನಮಗೆ ಹಸ್ಬೆಂಡ್ ಬೇಕು. ಬಟ್ ನಿಜ ಹೇಳ್ತೇನೆ ಗೈಸ್, ಫ್ಯಾಮಿಲಿನೂ ಒಳ್ಳೇದಿರಬೇಕು, ಹಸ್ಬೆಂಡು ಮದುವೆ ಆಗೋ ಹುಡುಗ ಕೂಡ ಒಳ್ಳೇದಿರಬೇಕು. ಎರಡು ಚೆನ್ನಾಗಿದ್ದರು ಅರ್ಧ ಪರ್ಸೆಂಟು ಫ್ಯಾಮಿಲಿ ಹೋಗ್ತದೆ, ಅರ್ಧ ಪರ್ಸೆಂಟು ಹುಡುಗನ ಮೇಲೆ ಹೋಗ್ತದೆ. ಹಾಗೆ 100% ಕರೆಕ್ಟ್ ಇದ್ದರೆ ಮಾತ್ರನೇ ಅಲ್ಲಿ ಆ ಮದುವೆಗೆ ಒಪ್ಪಬೇಕು. ಇಲ್ಲ ಅಂತ ಹೇಳಿದರೆ ನಿಜವಾಗ್ಲೂ ಹೇಳ್ತೇನೆ ಗೈಸ್, ಲೈಫ್ ರಶ್ ಇರುತ್ತೆ. ಬಟ್ 3 ವರ್ಷದಲ್ಲಿ ನನ್ನ ಅಲ್ಲಾಹ ನನ್ನನ್ನು ಒಳ್ಳೆ ದಾರಿಗೆನೇ ತಂದು ವಾಪಸ್ ಹಾಕಿದ್ರು. ಮಾಷಾಲ್ಲ, ಅಲ್ಹಮ್ದುಲಿಲ್ಲ, ಅಲ್ಲನಿಗೆ ಲ್ಯಾಕ್ ಶುಕುರು. ಅದೇ ಥರ ಲೈಫ್ ಲಾಂಗ್ ಚೆನ್ನಾಗಿ ಇಡಿಸಿದ್ರೆ ಸಾಕು. ನನ್ನ ಗಂಡ, ನನ್ನ ಮಗು ಮತ್ತು ನನ್ನ ಹಾಗೂ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೆ ರೀತಿಯ ಜೀವನ ಸಿಕ್ಕಿದರೆ ಸಾಕು. ಮತ್ತು ನನ್ನ ಹಾಗೆ ಎಷ್ಟೋ ಒಂದು ನೊಂದಿರೋ ಜೀವಗಳಿರುತ್ತೆ, ಅವರಿಗೆಲ್ಲರಿಗೂ ಅಲ್ಲಾಹನವರ ಪ್ರೇಯರನ್ನು ಸ್ವೀಕರಿಸಿದರೆ ಸಾಕು ಅಂತೇಳಿ ಇಷ್ಟಪಡ್ತೇನೆ. ಮತ್ತು ಗೈಸ್, ವಿಷಯ ಏನಂತ ಹೇಳಿದರೆ ಇವತ್ತುಂಟು. ಮತ್ತು ನಾನು ಹೋಗ್ತಾ ಹೋಗ್ತಾ ವಿಷಯ ಮಾಡ್ತೇನೆ. ಮತ್ತು ಮನೆದು ಎಂತ, ಮನೆ ನಾವು ಖಾಲಿ ಮಾಡಿದ್ದು ವ್ಲಾಗ್ ಆಗಲಿ, ಮನೆಗೆ ಐಟಮ್ಸ್ ಪರ್ಚೇಸ್ ಮಾಡಿದ್ದು ವ್ಲಾಗ್ ಆಗಲಿ, ಎಲ್ಲವೂ ಕೂಡ ಹಾಕ್ತೇನೆ ಇನ್ಶಾಲ್ಲ ಫಸ್ಟ್. ಮತ್ತು ಇವತ್ತು ಏನು ವಿಷಯ ಅಂತ ಹೇಳಿದರೆ, ನಿನ್ನೆ ಮನೆಗೆ ಹೋಗಿದ್ದೆ. ಹಾಗೆ ಮತ್ತೆ ಗೈಸ್, ಇಲ್ಲಿ ನೋಡಿ, ಮುಖಕ್ಕೆ ಸೊಳ್ಳೆ ಕಚ್ಚಿದೆ. ಅಂದರೆ ಇನ್ವರ್ಟರ್ ತರಲಿಲ್ಲ. ಮತ್ತು ಇವಾಗ ಫ್ಯಾನ್ ಹಾಕಲಿಲ್ಲ ನಾನು, ಈಗ ಸೆಕೆ ಆಗ್ತಾ ಉಂಟು. ಮತ್ತು ಇನ್ವರ್ಟರ್ ತರಲಿಲ್ಲ. ಇನ್ಶಾಲ್ಲ ಇನ್ನೊಂದು ನಾಳೆ ನಾಡಿದ್ದೊಳಗೆ ಇನ್ವರ್ಟರ್ ಬರ್ತದೆ. ಇಷ್ಟರೊಳಗೆ ತರಬೇಕಿತ್ತು, ಬಟ್ ಸ್ವಲ್ಪ ಹಣದ ಶಾರ್ಟೇಜ್ ಇತ್ತು ಗೈಸ್. ಅಂದರೆ ಮನೆಗೆ ಐಟಮ್ಸ್ ಹೊಸ ಹೊಸ ಎಲ್ಲ ತಗೊಂಡಿದ್ದಲ್ಲ ನಾನು ಐಟಮ್. ಸೊ ಹಾಗಿರುವಾಗ ತುಂಬ ಖರ್ಚಾಯಿತು. ಹಾಗೆ ಇನ್ವರ್ಟರ್ ಒಂದು ಬಾಕಿಯಾಗಿದೆ, ಮತ್ತು ಕೆಲವೊಂದು ಐಟಮ್ ಬಾಕಿ ಆಗಿದೆ. ಅದು ಶಾಪಿಂಗ್ ವ್ಲಾಗ್ ಮಾಡ್ತಾ ಅದರಲ್ಲಿ ಹೇಳ್ತೇನೆ. ಹಾಗೆ ಇನ್ವರ್ಟರ್ ಒಂದು ಈಗ 2 ದಿವಸದಲ್ಲಿ ಬರ್ಬೋದು ಇನ್ಶಾಲ್ಲ. ಮತ್ತು ಗೈಸ್, ಇವತ್ತಿನ ವಿಷಯ ಏನಂತ ಹೇಳಿದರೆ ಗೈಸ್, ನಾನುಂಟಲ್ಲ ಇವತ್ತು ಇದು ಎಂತ ಮಟನ್ದು ಬೋಟಿ ತಂದಿದ್ದೇನೆ, ನನ್ನ ಫೇವ್ರೆಟ್. ಅದು ತಂದು ಯಾವಾಗ ಮೊನ್ನೆ ತಂದಿದ್ದೇನೆ, ಪೆರ್ನಲ್ ಎಲ್ಲ ಆದಮೇಲೆ ತುಂಬ ದಿವಸ ಆದಮೇಲೆ ತಂದದ್ದು. ಅದು ತುಂಬ ದಿವಸ ಆದಮೇಲೆ ತಂದು ಇಲ್ಲಿ ಬರುವುದು ಬಂದು ಒಂದು 4-5 ದಿವಸದಲ್ಲಿ ತಂದದ್ದಿರಬೇಕು ಮೇ ಬಿ. ಸೊ ಹಾಗೆ ಅದು ನಾನು ಎಂತ ಮಾಡಿದೆ, ಇಲ್ಲಿ ಇಟ್ಟಿದ್ದೆ ಫ್ರಿಜ್ಜಲ್ಲಿ. ಮತ್ತು ಇಲ್ಲಿ ಕ್ಲೀನ್ ಮಾಡಲಿಕ್ಕೆಲ್ಲ ನಾವು ಮೇಲೆ ಇರೋದಲ್ಲ, ಒಂಥರ ಸ್ಮೆಲ್ಲೆಲ್ಲ ಬಂದರೆ ತಿನ್ನಲಿಕ್ಕೆ ಆಗ ಸಲ್ಮಾನ್ ತಿನ್ನೋದಿಲ್ಲ. ಅದಕ್ಕೆಂತ ಮಾಡಿದೆ, ನಿನ್ನೆ ಮನೆಗೆ ಹೋಗ್ಲಿಕ್ಕಿತ್ತು. ಸೊ ಆವಾಗ ನಾನು ಮನೆಗೆ ಹೋಗಿ ಅಮ್ಮನ ಹತ್ರ ಸ್ವಲ್ಪ ಕ್ಲೀನ್ ಮಾಡಿಸಿ ಎಲ್ಲ ತಂದದ್ದು. ಸೊ ಹಾಗೆ ಇವಾಗ ಅಮ್ಮ ಚಂದ ಮഞ്ഞಲೆಲ್ಲ ಹಾಕಿ ಚಂದ ಕ್ಲೀನೆಲ್ಲ ಮಾಡಿದ್ದಾರೆ. ಮತ್ತೆ ವಾಪಸ್ ಕಟ್ ಮಾಡಿ ಚಂದ ನಾನು ವಾಶ್ ಮಾಡಿ ಎಲ್ಲ ಆದಮೇಲೆ ಕುಕ್ಕಿಂಗ್ ಸ್ಟಾರ್ಟ್ ಮಾಡೋದು. ಸೊ ಗೈಸ್, ಪ್ಲೀಸ್ ಪ್ಲೀಸ್ ನನ್ನ ವ್ಲಾಗ್ ಉಂಟಲ್ಲ, ನೀವು ಎಂತ ಪ್ರೀತಿಯಿಂದ ನೋಡಿ ಇದು ಮಾಡಿ. ಮತ್ತು ಇನ್ನು ಹೇಳಬೇಡಿ ಓವರ್ ಆ್ಯಕ್ಟಿಂಗ್ ಅದು ಇದು. ನಿಜವಾಗ್ಲೂ ನಾನು ಅಂಥ ಒಂದು ಮನಸ್ಸಿಟ್ಕೊಂಡು ವೀಡಿಯೋ ಮಾಡ್ತಾ ಇಲ್ಲ. ಓವರ್ ಆ್ಯಕ್ಟಿಂಗ್ ಮಾಡಿ ಎಂತ ಮಾಡಲಿಕ್ಕುಂಟು? ನಿಮ್ಮ ಮುಂದೆ ನಾನು ಓವರ್ ಆ್ಯಕ್ಟಿಂಗ್ ಮಾಡಿ ನನಗೆ ಎಂತ ಲಾಭ ಉಂಟು? ಅಲ್ಲ, ನಿಮ್ಮ ಮುಂದೆ ನಾನು ಶೋಕಿ ತೋರಿಸಿ ನನಗೆ ಎಂತ ಲಾಭ ಉಂಟು? ನನ್ನ ಜೀವನ ಹೇಗೆ ಹೋಗ್ತಾ ಉಂಟು ಹಾಗೆ ನಾನು ಶೇರ್ ಮಾಡ್ತಾ ಹೋಗುದು ಅಷ್ಟೇ. ಅದು ಬಿಟ್ಟು ನಿಮಗೆ ನಾನು ತೋರಿಸ್ಲಿಕ್ಕೋಸ್ಕರ ವೀಡಿಯೋಗೋಸ್ಕರ ಮಾಡೋದಾಗಲಿ ಅಲ್ಲ ಬೇರೆ ಎಂಥದ್ದು ನೀವು ಥಿಂಕ್ ಮಾಡಬೇಡಿ. ನಾನು ಜನ ಹೀಗೆ, ನನ್ನ ಹತ್ರ ಒಳ್ಳೆ ಇದ್ದರೆ ನಾನು ಒಳ್ಳೆಯದು, ನನ್ನ ಹತ್ರ ಕೆಟ್ಟದಿದ್ದರೆ ನಾನು ಸುಮ್ಮನೆ ಅಲ್ಲಾನ ಮೇಲೆ ಬಿಟ್ಟು ಬಿಡ್ತೇನೆ. ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದೇ ಹೌದು. ಮತ್ತು ಒಂದೊಂದು ಸತಿ ಹೇಳುದು, ಎಲ್ಲ ಟೈಮ್ ಒಂದು ಥರ ಇರುವುದಿಲ್ಲ. ಇಬ್ಲಿಸ್ ಇರುವ ದೇಹ, ಸಿಟ್ಟು ಬರುವಾಗ ಉಂಟಲ್ಲ, ನನಗೆ ಆಗುದಿಲ್ಲ ಅಂತ ಹೇಳ್ತಾರೆ ಇದ್ದ ಜನರು ನನಗೆ ಏನಾದರೂ ಹೇಳಿ ನನ್ನ ಬಾಯಿ ಮುಂದೆ ಸಿಕ್ಕಿಬಿದ್ದರೆ ನಾನು ಅವರಕ್ಕಿಂತ 3 ಪಟ್ಟು ಹೆಚ್ಚೇ ಇದು ಮಾಡ್ತೇನೆ ಹೊರತು ಸುಮ್ಮನೆ ಇರುವುದಿಲ್ಲ. ನನಗೆ ಆಗುದಿಲ್ಲ ಅಂತ ಜನರನ್ನು ಕಂಡ್ರೆ ಆಗುದಿಲ್ಲ. ಒಳ್ಳೆಯ ಒಂದು ಹೇಳ್ತಾರಲ್ಲ, ಒಳ್ಳೆಯ ಒಂದು ಸ್ವಭಾವದವರು ಹಾಗೆ. ಈಗ ನಾನು ಹೇಳುದು, ನಾನು ಯಾರ ವಿಷಯದಲ್ಲಿ ಹೋಗುದಿಲ್ಲ, ಯಾರ ವಿಷಯ ಮಾತಾಡುವುದಿಲ್ಲ, ಯಾರ ವಿಷಯ ತೆಗೆಯುವುದಿಲ್ಲ.
ನನ್ನಷ್ಟಕ್ಕೆ ನಾನು ಇರ್ತೇನೆ. ಯಾರು ಮಾತಾಡಿದ್ರೆ ಒಳ್ಳೆ ರೀತಿಯಲ್ಲಿ ಮಾತಾಡೋದು, ನಗೆಯಾಡೋದು, ಎಂತ ಹೇಳ್ತಾರೆ, ಟ್ರೂ ಆಗಿ ಪ್ರೀತಿ ತೋರಿಸ್ತೇನೆ. ಫೇಕ್ ಆಗಿ ನಗಾಡೋದು, ಫೇಕ್ ಆಗಿ ಬಿಹೇವಿಯರ್ ಮಾಡೋದು, ಮತ್ತು ಫೇಕ್ ಲವ್ ಪ್ರೀತಿ ತೋರಿಸಿ ಮಂಗ ಮಾಡೋದು, ಮತ್ತು ಬೇಕಾದಾಗ ಕಾಲಿಡಲಿಕ್ಕೆ ಬರೋದು, ಬೇಡವಾದಾಗ ಕಾಲಲ್ಲಿ ತೊಳೆಯುವುದು, ಮತ್ತು ಯಾವಾಗ ಏನು ಯಾವಾಗ ನಮ್ಮ ಅಗತ್ಯ ಇರುತ್ತೆ ಆವಾಗ ಬಂದುಬಿಟ್ಟು ನಮ್ಮ ಹತ್ರ ತಪ್ಪಾಯಿತು ಮಾಫಾಯಿತು ಅಂತ ಹೇಳಿ ನಮ್ಮನ್ನು ಮಂಗ ಮಾಡೋದು, ಮತ್ತು ಅವರ ಕೆಲಸ ಮುಗಿದ ಮೇಲೆ ನಮ್ಮನ್ನು ಎಂತ ಹೇಳ್ತಾರೆ, ಯಾರೋ ಏನೋ ಗೊತ್ತಿಲ್ಲದ ಹಾಗೆ ಮಾಡೋದು. ಸೊ ಅಂತೆಲ್ಲ ನಾಟಕ ನನ್ನ ಹತ್ರ ಇಲ್ಲ. ಸೊ ನಾನು ಆ ಥರ ಮಾಡಲಿಕ್ಕೆ ಹೋಗುದಿಲ್ಲ, ಯಾರ ಕಾಲಡಿಗೂ ಹೋಗುದಿಲ್ಲ. ಬರುವಾಗೆಲ್ಲ ನನ್ನ ಕಾಲಡಿಗೆ ಬಂದಿದ್ದಾರೆ, ಇನ್ನೂ ಕೂಡ ಬರ್ಬೋದು ಇನ್ಶಾ ಅಲ್ಲಾ. ಅಲ್ಲಾಹನಿಗೆ ಜಾಸ್ತಿ ದಿನ ಇಲ್ಲ. ಮತ್ತೆ ಹೇಳುದು, ಯಾರೆಷ್ಟೇ ಅಹಂಕಾರ ತೋರಿಸಿದ್ರು ಅಂತ ಹೇಳ್ತಾರೆ, ಮೊಣಕಾಲಿಗಿಂತ ಕೆಳಗೆ. ಅದು ಅಹಂಕಾರದ ಜೀವನ ಉಂಟಲ್ಲ, ಶಾಶ್ವತ ಅಲ್ಲ. ಒಳ್ಳೆಯ ನಿಯತ್ತಿಂದ ಬದುಕ್ತಾರೆ, ಒಳ್ಳೆಯ ನಿಯತ್ತಿನ ಜೀವನ ಉಂಟಲ್ಲ, ಅದು ಶಾಶ್ವತ. ಮರಿಪು ಬಂಡ ತೋಲು ಉಲೀರ್. ಓಕೆ, ಅಹಂಕಾರ ಮಾಡಿ ನನ್ನ ಹತ್ರ ಅದು ಉಂಟು, ನನ್ನ ಹತ್ರ ಇದು ಉಂಟು, ನೋ. ನಮ್ಮ ಹತ್ರ ಇದ್ದದ್ದನ್ನು ಈಗ ನೋಡುವಾಗ ಅದನ್ನು ಮುಚ್ಚಿ ಎಲ್ಲ ಇಟ್ಕೊಳ್ಳುವ ಇದು ಆಗಿಲ್ಲ. ಬಟ್ ಕೆಲವರು ತೋರಿಸ್ತಾರೆ. ಸೊ ಆಗ ನಾವು ಹೇಳುದಿಲ್ಲ ಅವರಿಗೆ ಅಹಂಕಾರ ಅಂತ. ಬಟ್ ಕೆಲವರು ಹಾಗಲ್ಲ, ಇರುವುದು ಒಂದು ಇಷ್ಟಿಷ್ಟು, ಅದನ್ನು ತೋರಿಸಿ ನಮ್ಮ ಮುಂದೆಲ್ಲ ಕೊಚ್ಚುವುದು, ಸುಳ್ಳು ಸುಳ್ಳು ಮಾತು. ಸೊ ಅಂಥದ್ದೆಲ್ಲ ನನಗೆ ಇಷ್ಟ ಅಲ್ಲ. ಸೊ ನಾನು ಆ ಥರದ ಜನ ಅಲ್ಲ. ತುಂಬ ಜನ ನನ್ನ ಬಗ್ಗೆ ನೆಗೆಟಿವ್ ಥಿಂಕ್ ಮಾಡಿದ್ದೀರಾ, ಮಾಡಲಿ. ಅಂದರೆ ಒಂದು ನಾಲ್ಕು ಜನ ಬಂದು ನೆಗೆಟಿವ್ ಹೇಳುವಾಗ ಮತ್ತೆ 10 ಜನ ನೆಗೆಟಿವ್ ಹೇಳುವುದು, ಅದು ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬಟ್ ನಾನು ಹೇಗೆ ಏನು ಅಂತೇಳಿ ನನ್ನ ಹತ್ರ ಇದ್ದವರು, ಮತ್ತು ನನ್ನ ಹತ್ರ ಮಾತಾಡಿದವರು, ಮತ್ತು ನನ್ನ ಹತ್ರ ಜೀವನ ನಡೆಸುವವರು, ಮತ್ತು ನನ್ನ ಪೇರೆಂಟ್ಸ್ ಅವರಿಗೆ ಗೊತ್ತಿದೆ ಸಾಕು. ಮತ್ತು ಬೇರೆ ಎಲ್ಲರಿಗೂ ನಾನು ಒಳ್ಳೆಯವಳು ಒಳ್ಳೆಯವಳು ಅಂತೇಳಿ ಎಂಥ ಅಗತ್ಯನೂ ಇಲ್ಲ. ಮತ್ತು ಅದು ಹೇಳ್ಕೊಳ್ಳೋದು ಇದು ಕೂಡ ನನಗೆ ಇಲ್ಲ. ನಾನು ಯಾರ ಮನಸ್ಸಲ್ಲಿ ಕೆಟ್ಟವಳಾಗಿದ್ದೇನೆ, ಕೆಟ್ಟವಳೇ ಆಗಿರಲಿ, ಯಾವತ್ತಾದರೂ ಒಂದು ದಿವಸ ಗೊತ್ತಾಗುತ್ತೆ ಅಲ್ಲ ಇನ್ಶಾಲ್ಲ. ಮತ್ತು ನಾನು ಹೇಳುದು, ಈಗ ಒಂದು ಎರಡು ಮೂರು, ಒಂದು ಮೂರು ನಾಲ್ಕು ತಪ್ಪೇ ಇರಲಿ, ಒಂದು ನಮ್ಮ ಜೀವನದಲ್ಲಿ ಆಗಿ ಹೋಗಿದೆ ಅಂತ ಹೇಳಿದರೆ ಅವರು ಹಾಗೇನೇ ಇರ್ತಾರೆ ಅಂತ ಅಲ್ಲ. ಅದು ಅವರ ಒಂದು ಆ ಟೈಮ್, ಅಂತ ಸಂದರ್ಭದಲ್ಲಿ ಆ ಥರ ಆಗಿದೆ, ಮತ್ತು ಅದು ಆಗಲಿಕ್ಕೆ ಕಾರಣ ಕೂಡ ಇದ್ದಾರೆ. ಸೊ ಹಾಗಿರುವಾಗ ಉಂಟಲ್ಲ, ಅದನ್ನೇ ಇದು ಮಾಡಿ ಅವರನ್ನು ಇದು ಮಾಡಿ ನೋಯಿಸುವುದು ಆ ಥರ ಎಲ್ಲ ಯಾವತ್ತೂ ಮಾಡಬಾರ್ದು. ಮತ್ತು ತುಂಬ ಜನ ಆ ಥರ ಮಾಡಿ ತುಂಬ ಜನರ ಲೈಫೇ ಹಾಳು ಮಾಡಿದ್ದಾರೆ. ಹಾಗೆ ಆಗಬಾರ್ದು ಗೈಸ್. ಓಕೆ, ನಾವು ಉಂಟಲ್ಲ ಒಬ್ಬರ ಲೈಫನ್ನು ಉಂಟಲ್ಲ ಅಂತ ಹೇಳ್ತಾರೆ, ಖುಷಿಯಿಂದ ಇಟ್ಕೊಳ್ಳಿಕ್ಕೆ ನೋಡಬೇಕೇ ಹೊರತು ಒಬ್ಬರಿಗೆ ಕೆಟ್ಟದ್ದು ಬಯಸಬಾರ್ದು. ನಾವು ಈಗ ಎಷ್ಟು ವೀಡಿಯೋಸ್ ನೋಡ್ತೇವೆ, ಎಂತೆಲ್ಲ ಇದು ಮಾಡ್ತೇವೆ, ನಾವು ಯಾರಿಗೂ ಕೆಟ್ಟದ್ದು ಇದು ಮಾಡೋದಿಲ್ಲ. ಮತ್ತೆ ಏನು ಹೇಳೋದು, ಎಲ್ಲರೂ ಒಂಥರ ಇದ್ದರೆ ಹೇಗೆ ದುನಿಯಾ ಹೇಗೆ ಆಗ್ಬೋದು? ಐದು ಫಿಂಗರ್ಸ್ ಒಂದೇ ಥರ ಇರುವುದಿಲ್ಲ ಅಲ್ಲ. ಇರಲಿ, ಏನು ಬೇಕಾದರೆ ಹೇಳಿ, ನಾನು ಕೇರ್ ಮಾಡಲ್ಲ. ಇನ್ಶಾ ಅಲ್ಲಾಹನು ಇವತ್ತಲ್ಲ ನಾಳೆ ಎಲ್ಲದಕ್ಕೂ ಉತ್ತರ ಕೊಟ್ಟೇ ಕೊಡ್ತೇನೆ. ಮತ್ತು ಇನ್ನು ಕೆಲವರು ಬಂದು ನೀನು ವ್ಲಾಗ್ ಮಾಡೋದು, ರೀಲ್ಸ್ ಮಾಡೋದು ನಿನಗೆ ಬೇರೆ ಎಂತ ಬೇಡವಾದ ಕೆಲಸ ಮಾಡ್ಬೋದಲ್ಲ ಅಂತ. ಒಂದು ಎಂಥ ಒಂದು ಚೀಪ್ ಮೆಂಟಾಲಿಟಿ ಅಂತ ಹೇಳಿದರೆ, ವ್ಲಾಗ್ ಮಾಡೋದು ರೀಲ್ಸ್ ಮಾಡೋದಾದರೂ ಓಕೆ, ಬೇರೆಯವ್ರ ಹತ್ರ ಹೋಗಿ ಮಲಗಿ ದುಡ್ಡು ಮಾಡೋದು ಅದು ಒಂದು ಒಳ್ಳೆಯದ? ಕೆಲವ್ರದ್ದು ಕಮೆಂಟ್ಸ್ ವಾ ಅಂತ ಆ ಥರ ಎಲ್ಲ ಇದೆ. ಸೊ ಅಷ್ಟೊಂದು ಚೀಪ್ ಕೀಳ್ಮಟ್ಟಕ್ಕೆ ಇಳಿಯುವುದು, ನಾವು ಅಂತಲ್ಲ ಒಬ್ಬರ ಹತ್ರ ಬೇಡಿ ಆದರೂ ತಿನ್ಬೋದಂತೆ ಅಂತ ಕೆಲಸ ಮಾಡ್ಬೋದು. ಮತ್ತೊಂದು, ನಾವು ಈಗ ಇದು ಕೆಲಸ ನಂದು ಒಂದು ಕೆಲಸನೇ ಅದು, ಓಕೆ, ಅದು ನಮ್ಮ ಒಂದು ದಿನಲ್ಲಿ ಆರಾಮಾಗಿ ಅಂತ ಇರ್ಬೋದು. ಬಟ್ ನಾವು ಇದು ಈ ಥರ ಮಾಡಿ ದುಡಿದು ತಿಂತ ಇದ್ದೇವಲ್ಲ, ಯಾರ್ಯಾರ ದುಡ್ಡು ಇದು ಮಾಡಿ ಲೂಟಿ ಮಾಡಿ ತಿಂತ ಇಲ್ಲಲ್ಲ. ಸೊ ನಾನು ಕಷ್ಟಪಟ್ಟು ಎಡಿಟ್ ಮಾಡಿ ರೀಲ್ಸ್ ಮಾಡಿ ವ್ಲಾಗ್, ಸಾರಿ ರೀಲ್ಸಲ್ಲಿ ನನಗೆ ಎಂತ ಇಲ್ಲ, ಬಟ್ ಅದು ನಾನು ಹಾಕ್ತಾ ಇದ್ದೆ, ಸೊ ಹಾಗೆ ಹಾಕುದು. ಬಟ್ ವ್ಲಾಗಲ್ಲಿ ನಾನು ಎಡಿಟ್ ಮಾಡಿ ವ್ಲಾಗ್ ಮಾಡಿ ಶೂಟ್ ಮಾಡಿ ಎಲ್ಲ ಹಾಕ್ತೇನೆ. ಸೊ ಅದು ನನ್ನ ಒಂದು ಕೆಲಸ ಆಗಿರುತ್ತೆ. ಸೊ ನೀವು ಥಿಂಕ್ ಸರಿ ಮಾಡಿದರೆ ಎಲ್ಲವೂ ಸರಿಯಾಗುತ್ತೆ. ಮತ್ತು ಇಲ್ಲಿ ದೀನಿನವರೆಲ್ಲ ಬಂದು ನನ್ನ ವಿಡಿಯೋಸ್ ನೋಡೋದು ಯಾಕೆ? ಅವರ ದೀನ್ ಕಂಟಿನ್ಯೂ ಮಾಡೋದು, ಅವರು ದೀನ್ ಕಂಟಿನ್ಯೂ ಮಾಡಿ ಅವರ ಒಂದು ಇದರಲ್ಲಿ ಇರಬೇಕು. ಸುಮ್ಮನೆ ಬಂದುಬಿಟ್ಟು ನೀವು ಯಾಕೆ ಶಿಕ್ಷೆಗೆ ಒಳಗಾಗೋದು? ಸೊ ಅಷ್ಟೇ, ಹೋಗುವ ಕುಕ್ಕಿಂಗ್ ಮಾಡುವ. ಓಕೆ, ಇನ್ಶಾಲ್ಲ ಆಡಿದ್ದು ಬೋಟಿ ಚಂದ ಮಾಡಿ ಸುಕ್ಕ ಮಾಡಿ ತಿನ್ನುವ. ಹೇಗೆ ಮಾಡೋದು ಅಂತ ಹೇಳ್ತೇನೆ. ಓಕೆ, ಹಾಗೆ ಗೈಸ್ ಇಲ್ಲಿ ನೋಡಿ ಅಂತ ಆರ್ಡ್ರ್ ಬೋಟಿ ಗೈಸ್. ಇದು ಇವಾಗ ನಾನು ಅಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ದೆಲ್ಲ, ಹಾಗೆ ನೀರಿಗೆ ಹಾಕಿ ಇಟ್ಟದ್ದು. ಹಾಗೆ ನಾನು ಮನೆಯಿಂದ ಬರುವಾಗಲೇ ಮഞ്ഞಳೆಲ್ಲ ಹಾಕಿ ವಾಶ್ ಮಾಡಿದ್ದು, ಅಂದರೆ ಸ್ವಲ್ಪ ವಾಶ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ತಂದದ್ದು. ಇಲ್ಲಿ ಬಂದಮೇಲೆ ಸಾಧಾರಣ ಒಂದು 10-15 ಸತಿ ವಾಶ್ ಮಾಡಿದೆ ಮഞ്ഞಳೆಲ್ಲ ಹಾಕಿ ಕಟ್ ಮಾಡಿ ಆದಮೇಲೆ. ಹಾಗೆ ಗೈಸ್ ಗ್ಯಾಸಲ್ಲಿ ಕುಕ್ಕರ್ ಇಟ್ಟಿದ್ದೇನೆ, ಮತ್ತು ಆನಿಯನ್ ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಹಾಗೆ ಗೈಸ್ ನನ್ನ ನ್ಯೂ ನಾನು ಆಯಿಲ್ ಹಾಕೋದು ಬಾಟಲ್ ತಂದಿದ್ದು ಗೈಸ್, ನನಗೆ ತುಂಬಾ ಇಷ್ಟ ಇತ್ತು ಈ ಥರದ್ದೆಲ್ಲ ತೆಗಿಬೇಕಂತ ಹೇಳಿ. ಫೈನಲಿ ನಾನು ನನ್ನ ಈ ಮನೆಗೆ ಬಂದೆಲ್ಲ ತೆಗೆದೆ ನಾನು. ಅಲ್ಲಿ ತೆಗೆದಿದ್ರೆ ಎಲ್ಲ ಒಡೆದು ಹೋಗ್ತಿತ್ತು. ಇಲ್ಲಿ ಅಂದರೆ ಕೇರ್ಫುಲ್ಲಾಗಿರುತ್ತೆ ಅಲ್ಲ, ಸೊ ಹಾಗೆ ಹಾಗೆ ಗಾಯ್ಸ್ ಫೈನಲಿ ಖುಷಿ ಆಯಿತು. ಆಮೇಲೆ ಗಾಯ್ಸ್ ಎಣ್ಣೆ ಬೆಚ್ಚ ಆಗ್ತಾ ಬಿಸಿ ಆಗ್ತಾ ಬರುವಾಗ ಆನಿಯನ್ ಹಾಕಬೇಕು. ನಾನೊಂದು ಇಲ್ಲಿ 4 ಆನಿಯನ್ ಹಾಕಿದ್ದೇನೆ, ಒಳ್ಳೆ ಟೇಸ್ಟಿ ಆಗುತ್ತೆ. ಸ್ವಲ್ಪನೇ ಇದ್ದದ್ದು ಬೋಟಿ, ಬಟ್ ಆನಿಯನ್ ಸ್ವಲ್ಪ ಜಾಸ್ತಿ ಹಾಕಿದರೆ ಗ್ರೇವಿ ಆಗುತ್ತಲ್ಲ ಅಂತ ಹೇಳಿ. ಹಾಗೆ ಗೈಸ್ ವಿಷಯ. ಮತ್ತು ಗೈಸ್ ಯಾರೆಲ್ಲ ಹೊಸ ವ್ಯೂವರ್ಸ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಇಷ್ಟ ಇಲ್ಲದಿದ್ದರೆ ಸ್ಕಿಪ್ ಮಾಡಿ ಅಷ್ಟೇ. ಮತ್ತು ಗೈಸು ಚೆನ್ನಾಗಿ ಸಾಟ್ ಮಾಡಬೇಕು. ಆಮೇಲೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗನೆ ಬೇಯ್ತದೆ. ಹಾಗೆ ಮತ್ತು ಕೆಲವರು ಸೋಡಾ ಹುಡಿ ಹಾಕ್ತಾರೆ, ಸೋಡಾ ಹುಡಿ ಎಲ್ಲ ಗ್ಯಾಸ್ ಅಂತೆಲ್ಲ ಹೇಳ್ತಾರೆ. ಮತ್ತು ಸೋಡಾ ಹುಡಿ ವಿಷಯದಲ್ಲಿ ನನಗೆ ಜಾಸ್ತಿ ಗೊತ್ತಿಲ್ಲ, ಗ್ಯಾಸ್ ಆಗ್ತದಂತೆಲ್ಲ ಹೇಳ್ತಾರೆ, ಮತ್ತು ಗೊತ್ತಿಲ್ಲ ಗೈಸ್. ಹಾಗೆ ನಾನು ಉಪ್ಪು ಹಾಕೋದು, ಮತ್ತು ಇದು ಎಂತ ಟೊಮೆಟೊ ಹಾಕೋದು, ಮತ್ತು ಕಾಯಿ ಮೊಲು ಗ್ರೀನ್ ಚಿಲ್ಲಿ ಹಾಕೋದು. ಆಮೇಲೆ ಗೈಸು ಚೆನ್ನಾಗಿ ಮಿಕ್ಸ್ ಮಾಡೋದು. ಓಕೆ, ಆಮೇಲೆ ಗೈಸ್ ಇದಕ್ಕೆ ಇನ್ನೂ ಇದು ಸ್ವಲ್ಪ ಇದಾದ ಮೇಲೆ ಉಂಟಲ್ಲ, ಮತ್ತು ನಾವು ಇದಕ್ಕೆ ಉಂಟಲ್ಲ ಬೋಟಿ ಉಂಟು.
ಚೆನ್ನಾಗಿ ಈ ಥರ ಉಂಟಲ್ಲ ಫ್ರೈ ಮಾಡಬೇಕು ಗೈಸ್. ಅದು ಚೆನ್ನಾಗಿ ಸಾಫ್ಟ್ ಆಗುತ್ತೆ ಅಲ್ಲ, ಸೊ ಹಾಗೆ. ಆಮೇಲೆ ನಾವು ಉಂಟಲ್ಲ ಅದಕ್ಕೆ ಇಂಜಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು, ಜಿಂಜರ್ ಗಾರ್ಲಿಕ್ ಪೇಸ್ಟ್. ಓಕೆ, ಅದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದರ ಅಂದರೆ ಅದರದ್ದು ಪಚ್ಚೆ ಸ್ಮೆಲ್ ಹೋಗೋ ತನಕ, ಅಂದರೆ ಹಸಿ ಸ್ಮೆಲ್ ಹೋಗೋ ತನಕ. ಆಮೇಲೆ ಗೈಸ್ ಇದು ಎಂತ ನಾವು ಹಾಕಬೇಕು ಬೋಟಿ. ಚೆನ್ನಾಗಿ ವಾಶ್ ಮಾಡಿ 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 ಉಂಟಲ್ಲ ಬೆಲ್ಪು ಬೆಲ್ಪಾಗಿ ಹೋಗಿದೆ ಅದು, ಮಂಜಲ್ ಹಾಕಿದೆ ಅಲ್ಲ ಹಾಗೆ ಮಂಜಲಾಗಿದೆ ಗೈಸ್. ಹಾಗೆ ಗೈಸ್ ಇಲ್ಲಿ ನೋಡಿ ಅಂತೆ. ಆಮೇಲೆ ಗೈಸ್ ಅದಕ್ಕೆ ನಾವು ಉಂಟಲ್ಲ ಎಂತ ಇದು ಎಂತ ಕೋರಿಯಾಂಡರ್ ಪೌಡರು ಮತ್ತು ಗರಂ ಮಸಾಲ ಪೌಡರು, ಆಮೇಲೆ ಎಂತ ಚಿಕನ್ ಸುಕ್ಕ ಪೌಡರು, ಆಮೇಲೆ ಉಂಟಲ್ಲ ಗೈಸ್ ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಮೇಲೆ ಉಂಟಲ್ಲ ಅದಕ್ಕೆ ನಾವು ಉಂಟಲ್ಲ ಗೈಸ್ ಎಂತ ಹಾಕುದಂತ ಹೇಳಿದರೆ, ಹಾಕುವಾಗ ನೋಡಿ ಆಯಿತಾ, ಅಂದರೆ ನಾನು ಹಾಕ್ತಾ ಹಾಕ್ತಾ ವೀಡಿಯೋಸ್ ಮಾಡೋದಲ್ಲ, ಸೊ ಹಾಗೆ ಇದು ಚೆನ್ನಾಗಿ ಇದು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ನೋಡಿ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಕೋರಿಯಾಂಡರ್ ಲೀವ್ಸ್. ಕೋರಿಯಾಂಡರ್ ಲೀವ್ಸ್ ಸ್ವಲ್ಪ ಜಾಸ್ತಿನೇ ಇದ್ದರೆ ಮತ್ತೂ ಒಳ್ಳೆಯದು. ನನ್ನ ಹತ್ರ ಖಾಲಿಯಾಗಿತ್ತು, ಸೊ ಹಾಗೆ ಸ್ವಲ್ಪ ಹಾಕಿದ್ದು, ಹಾಗೆ ವಿಷಯ. ಮತ್ತು ಕಾಯಿ ಮೂಲ ಕೂಡ ಹಾಗೆಯೇ ಎರಡು ಹಾಕಿದರೆ ಸಾಕು, ಜಾಸ್ತಿ ಹಾಕಬೇಡಿ. ಯಾಕಂತೇಳಿದರೆ ಮತ್ತೆ ನಾವು ಇಲ್ಲ ಅಂತೇಳಿದರೆ ಖಾಲಿ ಮಸಾಲೆ ಹುಡಿ ಹಾಕಿನೇ ಮಾಡ್ಬೋದು. ಬಟ್ ನಾನುಂಟಲ್ಲ ಇದು ಅಂತ ಇದು ಮಸಾಲೆ ಮಾಡಿ ಇಟ್ಟಿದ್ದೆ, ಅಂದರೆ ಚಿಕನ್ ಸಾರು ಅದಕ್ಕೆಲ್ಲ ಮಾಡಿ ಇಟ್ಟಿದ್ದೆ. ಸೊ ಹಾಗಾಗಿ ಅದು ಹಾಕಿದ್ದು ನಾನು ಮಸಾಲೆ. ಅದು ಚಂದ ಟೇಸ್ಟಾಗಿದೆ ಗೈಸ್. ಹಾಗೆ ಸ್ವಲ್ಪ ಬೇಸಪ್ಪು ಮತ್ತು ತೆಲ್ ಸ್ವಲ್ಪ ಲಿಂಬೆದು ರಸ, ಅರ್ಧ ಲಿಂಬೆದು ರಸ ಎಲ್ಲ ಹಾಕಿದರೆ ಒಳ್ಳೆ ಆಗ್ತದೆ, ಅಡಿಪೊಲಿ ಆಗ್ತದೆ ಸುಕ್ಕ. ಓಕೆ, ಆಮೇಲೆ ಉಂಟಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಕುಕ್ಕರಲ್ಲಿ ಇಟ್ಟು ಮತ್ತು ಸಿಟಿ ತೆಗೆಯೋದು ಅಷ್ಟೇ.
ಎಂತ ಮಾಡುದು ಶಂಜಾ? ಕಾಟಾಡಿಚೆ ಮಾಡುದು.
ಹಾಗೆ ನಾನು ಕುಕ್ಕರ್ದು ಬಾಯಿ ಮುಚ್ಚಿ ಕಾಯ್ತಾ ಇದ್ದೇನೆ ವಿಸಿಲ್ ಹೋಗಲಿಕ್ಕೆ. ಇನ್ನಾಯಿತು ಮತ್ತು ಗೈಸ್ ಬಚ್ಚಿ ಹೋಯಿತು ಗೈಸ್. ಈ ಶಂಜ ಮತ್ತೆ ಅಲ್ಲಿ ನನಗೆ ಕೆಲಸದ ಮೇಲೆ ಕೆಲಸ ಮಾಡ್ತಾ ಇದ್ದಾಳೆ, ಸೊ ಹಾಗೆ. ಹಾಗೆ ಒಂದು 7 ವಿಸಿಲ್ ಹೋದ್ಮೇಲೆ ನಾನು ಕಂಪ್ಲೀಟ್ ಅದು ಇದು ವಿಸಿಲ್ ಇದು ಉಂಟಲ್ಲ, ಇದು ಮೇಲೆ ಮಾಡಿ ನೋಡಿನೇ ಬಾಯಿ ಓಪನ್ ಮಾಡಬೇಕು. ಹಾಗೆ ಗೈಸ್ ನನ್ನ ಕುಕ್ಕರ್ ಇದೆಲ್ಲ ನೋಡಿ ಹೇಳಬೇಡಿ, ಅದೆಲ್ಲ ಇಂತು ಕುಕ್ಕರ್ ಹಳೇದಾಗ್ತಾ ಬಂತು ಗೈಸ್. ಹಾಗೆ ತುಂಬ ಅಂದರೆ ಒಂದು ವರ್ಷ ಜಾಸ್ತಿ ಆಯಿತು ಕುಕ್ಕರ್ ಬೈ ಮಾಡಿ, ಜಾಸ್ತಿಯಾಗಿ ಇದೇ ಕುಕ್ಕರಲ್ಲಿ ಎಲ್ಲ ಕುಕ್ ಮಾಡ್ತಾ ಇದ್ದೆ ಅಲ್ಲ, ಸೊ ಹಾಗಾಗಿ ಹಾಳಾಗ್ತಾ ಬಂತು ಕುಕ್ಕರ್. ಇನ್ನೊಂದು ವಸ್ತು ತೆಗಿಬೇಕು. ಇದು ಒಳ್ಳೆ, ನನಗೆ ತುಂಬ ಇಷ್ಟ ಈ ಥರ ಕಲರ್ ಇದು ಪಾತ್ರೆ ಎಲ್ಲ. ನನಗೆ ಫುಲ್ ಮನೆಗೇನೆ ಈ ಥರ ಕಲರ್ ಅಂದರೆ ಬ್ಲ್ಯಾಕ್ ಕಲರ್ದು ತೆಗಿಬೇಕು ಅಂತ, ಮೆಟಲ್ ಇದು ತೆಗಿಬೇಕು ಅಂತ ತುಂಬ ಇಷ್ಟ. ಹಾಗೆ ಗೈಸ್ ಫೈನಲಿ ನೋಡಿ ಅಂತ ನನ್ನ ಒಂದು ಫೇವ್ರೆಟ್ ಸುಕ್ಕ ಎಂತ ಆಗಿದೆ ಅಂತ ಹೇಳಿದರೆ ವಾವ್, ಖುಷಿಯಾಗುತ್ತೆ ನೋಡಲಿಕ್ಕೆ. ತುಂಬಾ ಇಷ್ಟ ನನಗೆ, ತುಂಬ ಟೇಸ್ಟಿ ಟೇಸ್ಟಿ ಟೇಸ್ಟಿಯಾಗಿ ಆಗಿದೆ. ಖಾರ ಖಾರ ಆಗಿ ಎಲ್ಲ ಕರೆಕ್ಟ್ ಇದೆ, ಸೂಪರಾಗಿದೆ. ಆಮೇಲೆ ಇನ್ನು ಸಲ್ಮಾನ್ ಅವರಿಗೆ ನಾಷ್ಟ ಮಾಡಬೇಕಲ್ಲ, ಹಾಗೆ ನಾನು ನಾಷ್ಟ ಮಾಡೋದು ನೀರುಳ್ಳಿ ಹಾಕಿ ಎಣ್ಣೆ ಹಾಕಿ ನೀರುಳ್ಳಿ ಹಾಕಿ ನೀರುಳ್ಳಿ ಮೇಲೆ ಪಿಟ್ಟು ಹಾಕೋದು ಆಯಿತು. ಅಲ್ಲಿ ನೀರುಳ್ಳಿ ಪೋಲೆ. ಹಾಗೆ ಗೈಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಬಾಯ್ ಬಾಯ್ ಶ್ರೇ.